ಹಾಂ, ಹಲೋ. ಎಂತ ಇಲ್ಲೇ ನೀರು ಬಿಡ್ತಾ ಇದ್ದಿದ್ದೆ ಗಿಡಕ್ಕೆಲ್ಲವ, ನೀರು ಹಾಯ್ಕತ್ತಾ ಇದ್ದಿದ್ದೆ. ಹಾಂ, ಹೌದಾ? ಓದಿ ಅಂತ ಇಲ್ಲೇ ಮತ್ತೆ ದನ ಬಂದು ಅಡಿ ಕೂಕತ್ ಬಂದಿತ್ತು. ಅದ್ರದ್ದು ದಿನಾಲು ಇದ್ದದ್ದೇ ಅಲ್ಲೇ. ಹೌದು, ಮತ್ತೆ ಬೇಲಿ ಕಟ್ಕೊಳ್ಳೋದೆ ಸರಿ ಬಂದೋಬಸ್ತ್ ಮಾಡ್ಕೊಳ್ಳೋದಿದ್ರೆ ದನ ಬಪ್ಪುದೇ ಅಲ್ಲ ಮತ್ತೆ. ಅದ್ರ ಮನೆಗೆ ಅಂತ ಕೂತವಳು. ಅದೇ ಹಂಗಾರೆ ಬ್ಯಾರೆ ಎಲ್ಲ ಮಾಡ್ಲೌತು, ಒಂದು ಬೇಲಿ ಕಟ್ಕೊಂಬ್ಲ ಹೋತ್ಲಿಯಾ? ನಾವೆಲ್ಲ ಕಟ್ಕೊಂಡಿದ್ವಿ ಅಲ್ಲಿಗ. ಅದೇ ಮತ್ತೆ ಯಾರ ಮನೆಗೆ ಹೋತ್ವಿಲ್ಲ ಕಣವು. ಮತ್ ನಾವು ದನ ಕಟ್ಕೊಂಡ್ಮೇಲೆ ಬಿಡದೆ ಹೋಗ್ತಾನೆ, ಎಷ್ಟು ಚಲೋ ಹುಲ್ಲು ಬೈಂದು ಮಾತ್ರ ತಿನ್ಕಡ್ಲಿಕ್ಕೆ ಅಂತ ನಮಗವ. ಅವು ಅಲ್ಲೇ ಹೋಯ್ ಸತಾಯಿಸ್ತಬಿಲ್ಯೋ. ಅದೇನ್ಸೋ ಅದು ದಾಸವಾಳ ಗಿಡ ಮಾಡ್ಕೊಳದಿದ್ದಿತ್ತಡ, ಅಷ್ಟು ತಿಂದಾಕದ್ವಡ, ಮಣ್ಕ ದಡಪೆ ಹಾರಿತ್ತಡ. ಹಾ, ಅದೇ ಕತೆನೆ, ಮತ್ತೆಂತ ಇಲ್ಲ. ಹೌದು. ಗೇಟ್ ಗೇಟ್ ವಾಲ್ ಹಚ್ಚಿ ತಿರ್ಸ್ರಾರೋ? ಓಯ್, ಗೇಟ್ ವಾಲ್ ಹಚ್ಚಿ ತಿರ್ಸಿ. ಹ್ಮ್, ಅದೇ ಎಲ್ಲರ ಮನೆ ದನನು ಅದ್ರ ಮನೆಗೆ ಒಪ್ಪುದೇ. ಹಾ, ಅದೇ ಅಲ್ಲ, ಆಚೆ ಬದಿಗೆ ಆ ತೋಟದ ದಾರೆ ಇದ್ರ ಹತ್ರ ಇಳ್ದು ಒಪ್ಪಂಗಿದ್ದಲೆ ಅಲ್ಲೇ ಇಳಿತಾವು, ತೋಟಕ್ಕೆ ಹೋಗ್ತಂಗೆ. ಹಾ, ಅದೇ. ಇಂದ ಹಂಗಾರೆ ನಿಮ್ಮನೆ ದನದ ಬಾರಿ. ಹ್ಮ್, ಅದೇ. ಅಲ್ಲ, ಎಷ್ಟು ಸಲ ಬ್ಯಾಣಕ್ ಎಬ್ಬಿರುವ ಅಲ್ಲಿ ಬ್ಯಾಂಡಲ್ಲಿ ಎಂತ ಸಿಕ್ತೋಡು ಅವಕ್ಕೆ? ಅಷ್ಟು ಚಲೋ ಹುಲ್ಲು ಕಾಣ್ತು. ಹೌದು, ಅವು ತೋಟಕ್ಕೆ ಗೆದ್ದೆಗೆ ಹೋಗ್ತವೆ.
ಹಾಂ, ಇದು ಎಷ್ಟೋಳು ಪೂರೈಸ್ಲಾವ್ತೋಳು ನಾವು. ಬಿಡಾರ್ದ ಒಂದು ಸ್ವಲ್ಪ ಆದ್ರೂ. ನಾಲ್ಕು ಜನ, ನಾಲ್ಕು ನಾಲ್ಕು ದನ ಇದ್ದ ನಮ್ಮ ಮನೇಲಲ್ಲವ. ಅದೇ ಅಷ್ಟು ಜನಕ್ಕೂ ಕೊಯ್ದೆ ಪೂರೈಸ್ಲಾವ್ತಾನೆ. ಹಾಂ, ಈಗಂತೂ ಎರಡು ದಿವಸ ಆತು ಬಿಲಿ, ಬರೀ ತಿರುಗಾಟ ಹೋಗ್ತಾ ಇದ್ದು, ಹುಲ್ ಕೊಯ್ ತಂದು ಹಾಕ್ಲು ಹೋಗ್ತಾ ಇಲ್ಲ. ಹಾಂ, ಹೌದು ಹೌದು, ಹೋದ್ದೆ. ಹೌದು, ಹಾಂ, ಚಲೋ ಮಾಡಿವೆ. ಹ್ಞೂ, ಭರ್ಜರಿ ಮಾಡಿದ್ದ. ಹ್ಞೂ, ಇಲ್ಲ ಮ ಊಟದ ಸುಮಾರಿಗೆ ಹೋಯ್ದ್ಯಾ, ಉಣ್ಕೊಂಡು ಹಾಗೆ ಬಂದದ್ದೆ. ಹಾಂ, ಇಲ್ಲೇ ಗಬ್ಬ ಹೊಯ್ದು ಶ್ರಾದ್ದಕ್ಕೆ ತುಪ್ಪ ತೆಗೆದಿಡು ಮತ್ತೆ. ಹಾಂ, ನನಗೊಂದು ಅರ್ಧ ಕೆ ಜಿ ಬೇಕು. ಹೌದು. ಹ್ಞೂ ಹ್ಞೂ, ಹಾಲು ಡೇರಿಂದ ತರಿಸ್ತವೆ. ಹ್ಞೂ, ಅದೇ. ಹಾಂ, ಅಡ್ಡಿಲ್ಲ, ಮತ್ತೆ ಅಂತ ಇಲ್ಲ. ಹಾಂ, ಹೌದಾ? ಇಲ್ಲ, ಅದಕ್ಕೆ ದನ ಬಂದು ಮೂರು ಸಲ ಆತು ಬ್ಯಾಣಕ್ಕೆ ಎಬ್ಬಿಗೆ ಬಂದೆ ಹೇಳಿ ಕೂಕತ್ ಬಂದೆ. ಹ್ಞೂ, ಅದೆಲ್ಲ ತಲೆ ಬಿಸಿ ಮಾಡ್ಲಾವತ್ಲೆ ಹಂಗೆ ಇಪ್ಪುದೇ ಅಲ್ಲೇ. ಹೌದು, ಅಡ್ಡಿಲ್ಲ ಹಂಗಾರೆ. ಹಾಂ, ಆತು, ಎಂದೆನ್ಸು ಕೆಲಸ ಇಲ್ಲ. ಹಾಂ, ಹೌದು, ತೋಟದ ಬದಿಗೆ ಹೋಗೋ ಈಗ. ಹೌದು, ಹಾಂ.